ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಜಮಾ ಆಗತ್ತಾ ಅಥವಾ ಇಲ್ವಾ ಕೊನೆಯದಾಗಿ ಹೇಳ್ಬಿಡಿ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಯಾಕಂದ್ರೆ ಬಹಳಷ್ಟು ಜನ ಈಗಾಗಲೇ ವೇಟ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಸೊ ಈಗಾಗಲೇ ಜಮಾ ಆಗ್ಬೇಕಾಗಿತ್ತು, ಇನ್ನೂ ಕೂಡ ಜಮಾ ಆಗಿಲ್ಲ ಅಂತ ವೇಟ್ ಮಾಡ್ತಾ ಇದ್ರಿ. ಈ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ ಲೇಟೆಸ್ಟ್ ಆಗಿ, ಮತ್ತೆ ಈಗ ನ್ಯೂಸ್ ನಲ್ಲಿ ಕೂಡ ಒಂದು ಅಪ್ಡೇಟ್ ಕೊಟ್ಟಿರುವಂತದ್ದು. ಸೊ ಅದನ್ನ ಕ್ಲಿಪ್ ಸಮೇತ ಅವ್ರು ಏನ್ ಹೇಳಿದ್ದಾರೆ, ಸೊ ಅವರನ್ನೇ ನಿಮಗೆ ನಾನು ತೋರಿಸ್ಬಿಟ್ಟು ಲೈವ್ ಪ್ರೂಫ್ ಆಗಿ ನಿಮಗೆ ಕ್ಲಿಯರಿಟಿಯನ್ನ ಕೊಡೋನಿದ್ದೀನಿ. ಯಾಕಂದ್ರೆ ನಿಮಗೆ ಭರವಸೆ ಬರ್ಬೇಕಲ್ವಾ. ಸೊ ಅದಕ್ಕೋಸ್ಕರ ಈಗ ಬಹಳಷ್ಟು ಜನ ಕೇಳ್ತಾ ಇರ್ತೀರಿ. ಸೊ ಈಗ ಹಣ ಜಮಾ ಆಗ್ಲಿಲ್ಲ ಅಂದ್ರೆ ಫೇಕ್ ನ್ಯೂಸ್ ಅಂತೀರಾ, ಹಣ ಜಮಾ ಆದ್ರೆ ಗುಡ್ ನ್ಯೂಸ್, ಸೊ ಬಹಳ ಒಳ್ಳೆ ಇನ್ಫಾರ್ಮೇಶನ್ ಸರ್ ಅಂತ ಹೇಳ್ತಾ ಇರ್ತೀರಿ. ಸೊ ಅದಕ್ಕೋಸ್ಕರ ನಿಮಗೆ ಕ್ಲಾರಿಟಿ ಸಿಗ್ಬೇಕು. ನಾವು ಯಾವ ಕೆಲಸ ಮಾಡ್ತಾ ಇರ್ತೀವಿ ಅಂದ್ರೆ ಏನ್ ಅಪ್ಡೇಟ್ ಸಿಗುತ್ತೋ ಅದನ್ನ ನಾವು ನಿಮ್ ಮುಂದೆ ಬಂದು ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇರ್ತೀವಿ. ಸೊ ಅದನ್ನ ಈಗ ಕೂಡ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲನೂ ಕೂಡ ಕ್ಲಾರಿಟಿ ಸಿಗ್ಬಿಡುತ್ತೆ ನೋಡ್ರಿಪ್ಪ. ಸೊ ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಏನೇ ಬಂದ್ಬಿಡ್ತೀನಿ. ಸೊ ಅದು ಇದು ಅಂತ ಏನ್ ಹೇಳೋದಿಲ್ಲ. ಇಲ್ಲಿ ನೋಡಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗಾಗಲೇ ಎರಡು ಅಪ್ಡೇಟ್ಸ್ ಗಳನ್ನ ನಮಗೆ ಕೊಟ್ಟಿರುವಂತದ್ದು. ಸೊ ಮೊದಲನೇದಾಗಿ ಈಗಾಗಲೇ ನಾನು ಹಣ ಜಮಾ ಮಾಡ್ತಾ ಇದ್ದೀನಿ, ಈ ಒಂದು ಹಣ ಸದ್ಯಕ್ಕೆ ಬಿಡುಗಡೆ ಮಾಡ್ತೀವಿ. ಈಗ ನೋಡಿ, ಗೌರ್ಮೆಂಟ್ ಜಾಬ್ಸ್ ಇದ್ದವ್ರದ್ದು ಹೇಗೆ ಹಣ ಜಮಾ ಆಗತ್ತೆ ನೋಡಿದಿರಲ್ವಾ. ಸರ್ಕಾರದ ಒಂದು ಹಣ ಬಿಡ್ಬೇಕಂದ್ರೆ ಯಾವುದೇ ಒಂದು ಈಗ ನೋಡಿ ಕಾಮಗಾರಿ ನಡೀತಾ ಇರುತ್ತೆ, ಆ ಒಂದು ಕೆಲಸಗಳಲ್ಲಿ ಫಂಡ್ಗಳು ರಿಲೀಸ್ ಆಗ್ಬೇಕಂದ್ರೆ ವರ್ಷಾನ್ಗಟ್ಲೆ ಹೋಗುತ್ತೆ. ಸೊ ಅದಕ್ಕೋಸ್ಕರ ಅಂತದ್ರಲ್ಲಿ ನಾವು ಪ್ರತಿ ತಿಂಗಳು ಕೂಡ ಎಕ್ಸರ್ಸೈಸ್ ಮಾಡ್ತಾ ಇರ್ತೀವಿ. ಈಗ ಒಂದು ತಿಂಗಳ ಹಣ 2400 ಕೋಟಿ ಹಣ ಆದ್ರೂ ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾವು ಈ ಒಂದು 2400 ಕೋಟಿ ಒಂದೇ ತಿಂಗಳದಲ್ಲ, ಪ್ರತಿ ತಿಂಗಳು ಕೂಡ ಈ ಒಂದು ಎಕ್ಸರ್ಸೈಸ್ ಮಾಡ್ತಾ ಇರ್ತೀವಿ. ಆಹಾರ ಇಲಾಖೆನೂ ಕೂಡ ಇದ್ರ ಬಗ್ಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ಎಕ್ಸರ್ಸೈಸ್ ಮಾಡ್ತಾನೆ ಇರುತ್ತೆ. ಅದೇ ರೀತಿಯಾಗಿ ಈಗ ಒಂದು ಹಣಕಾಸು ಇಲಾಖೆ ಫಂಡ್ ಗಳನ್ನ ರಿಲೀಸ್ ಮಾಡ್ಬೇಕಾಗತ್ತೆ, ಅದಕ್ಕೋಸ್ಕರ ಪ್ರೊಸೆಸಿಂಗ್ ಕೂಡ ಇರ್ತವೆ. ಈಗ ನೋಡಿ, ಗೌರ್ಮೆಂಟ್ ಜಾಬ್ಸ್ ಗಳ ಹಣವನ್ನ ನಾವು ಒಂದ್ ತಿಂಗಳು ದುಡಿಮೆ ಮಾಡಿದ್ರೆ ಮತ್ತೊಂದ್ ತಿಂಗಳು ನಾವು ವೇತನವನ್ನ ಕೊಡ್ತೀವಿ. ಈ ರೀತಿ ಒಂದ್ ತಿಂಗಳು 2 ತಿಂಗಳು ಡಿಲೇ ಆಗ್ತಾ ಇರತ್ತೆ. ಸೊ ಅದಕ್ಕೋಸ್ಕರ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಆ ಒಂದು ಕ್ಲಿಪ್ ಅನ್ನ ನೋಡ್ಕೊಂಡ್ ಬನ್ನಿ, ನಿಮ್ಗೆ ಕ್ಲಾರಿಟಿ ಸಿಗತ್ತೆ.
ನೋಡಿ, ಸರ್ಕಾರಿ ನೌಕರಸ್ಥರಾಗಲಿ ಯಾರಿಗೆ ನಾವು ಸಂಬಳ ಕೊಟ್ಟರು ಕೂಡ ಒಂದು ತಿಂಗಳಾದಮೇಲೆ ಇನ್ನೊಂದು ತಿಂಗಳಿಗೆ ಹಾಕ್ತಾ ಇರ್ತೀವಿ. ನೀವು ಹೇಳ್ತಾ ಇರೋದು ನಿಜ, ಒಂದು ತಿಂಗಳದ್ದು ಡಿಲೇ ಆಗಿದೆ, ಇನ್ನೊಂದು 4-5 ದಿನದಲ್ಲಿ ಕ್ಲಿಯರ್ ಮಾಡ್ತೀವಿ.
ಅದು ಎಲೆಕ್ಷನ್ ಪರ್ಪಸ್ ಅಂತ ಹಾಕಿರೋದನ್ನ ಎಲ್ಲೋ ಒಂದು ಕಡೆ ಬಿಜೆಪಿಯವರು ಕಾಲೆಳಿತಾ ಇದ್ದಾರೆ.
ಆರೋಪ ಮಾಡೋರು ಹಾಕಲಿಲ್ಲ ಅಂದರೂ ಆರೋಪ ಮಾಡ್ತಾರೆ, ಹಾಕಿದರೆ ಇಲೆಕ್ಷನ್ ಪರ್ಪಸ್ ಅಂತ ಹೇಳ್ತಾರೆ. ಇಲೆಕ್ಷನ್ ಪರ್ಪಸ್ ಅಂತಂದಿದ್ರೆ ನಾವು ಬರೀ ಇಲೆಕ್ಷನ್ ಬಂದಾಗ ಅಷ್ಟೇ ಹಾಕ್ಬೋದಾಗಿತ್ತಲ್ಲ, ನಾವು ಹಾಗೆ ಮಾಡ್ತಾ ಇಲ್ಲ. 14 ತಿಂಗಳೂ ಕೂಡ ಏನು ಇಲೆಕ್ಷನ್ ಇಲ್ವಲ್ಲ. Done, thank you.
ನೋಡಿದ್ರಲ್ಲ, ಇದು ಬರೀ ಒಂದು ಕ್ಲಿಪ್ ಆಗಿದೆ, ಒಂದು ಮಾಹಿತಿ ಆಗಿದೆ. ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಸದ್ಯಕ್ಕೆ ಬಂದಿರುವಂತದ್ದು. ಇದು ಒಂದು ವಾರದ ಹಿಂದ್ಗಡೆ ಹೇಳಿರುವಂತಹ ಅಪ್ಡೇಟು. ಹೀಗಾಗಿ 4 ದಿನಗಳಲ್ಲಿ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಸರ್ಕಾರಿ ನೌಕರರಿಗೆ ಒಂದು ವಾರ ಈಗ ಹಂಗೆ ಒಂದು ತಿಂಗಳ ದುಡಿಮೆ ಮಾಡಿದ್ರೆ ನೆಕ್ಸ್ಟ್ ತಿಂಗಳು ನಾವು ವೇತನ ಹಾಕ್ತಿವಿ ಅಥವಾ 2 ತಿಂಗಳು ಬಿಟ್ಟು ವೇತನ ಹಾಕ್ತಿವಿ ಅಂತ ಹೇಳ್ಬಿಟ್ರು. ಸೊ ಅದ ತಕ್ಷಣ 4 ದಿನಗಳಲ್ಲಿ ಇನ್ನೇನು ಒಂದು ತಿಂಗಳದ ಹಣ ಬಾಕಿ ಇದೆ, ನೀವು ಹೇಳಿದ್ದು ನಿಜಾನೇ ಅಂದ್ರೆ ಒಪ್ಕೊಂಡಿದ್ದಾರೆ. ಒಂದು ತಿಂಗಳದ ಏನ್ ಡಿಲೇ ಆಗಿದೆ ನೋಡಿ, ಸೊ ಅದನ್ನು ಕೂಡ ನಾವು ಹಾಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ, ಹೇಳಿದ್ದಾರೆ. ಸೊ ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಇನ್ನು 4 ದಿನಗಳಲ್ಲಿ ಹಾಕ್ತೇವಂತ ಹೇಳಿದ್ರು, ಆದ್ರೆ ಹಾಕ್ಲಿಲ್ಲ. ಸೊ ಅದೇ ನಮಗೆ ಪ್ರಾಬ್ಲಮ್ ಉಂಟಾಗಿರುವಂತದ್ದು. ಸೊ ಮತ್ತೆ ಇನ್ನೊಂದು ಕ್ಲಿಪ್ ನಲ್ಲಿ ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗತ್ತೆ. ಇದು ಕೂಡ ಈಗ ಗೌರ್ಮೆಂಟ್ ಜಾಬ್ ದವರಿಗೆ ಎರಡೆರಡು ತಿಂಗಳು ಕೂಡ ಪೆಂಡಿಂಗ್ ಉಳಿದಿರತ್ತೆ, ಒಂದೊಂದ್ ಸಾರಿ 3 ತಿಂಗಳವರೆಗೂ ಕೂಡ ಹೋಗತ್ತೆ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಈಗ ಒಂದು ಮಾಹಿತಿ ನೀವು ಸಾಮಾಜಿಕ ಜಾಲತಾಣದಲ್ಲಿ ನೋಡಬಹುದು, 3 ತಿಂಗಳಿಗೊಮ್ಮೆ ಗೃಹಲಕ್ಷ್ಮಿ ಯೋಜನೆ ಹಣ ಅಂತ ಹಾಕ್ತಾ ಇದ್ದಾರೆ. ಆ ರೀತಿ ಇಲ್ಲ, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಯಾಕಂದ್ರೆ ಮೇಡಮ್ ಅವರು ಏನ್ ಹೇಳಿದ್ರಂದ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಈ ಒಂದು 3 ತಿಂಗಳಿಗೊಮ್ಮೆ ನಾವು ವೇತನ ಹೋಗತ್ತೆ ಒಂದೊಂದ್ ಸಾರಿ, ಅಥವಾ ಒಂದೊಂದ್ ಸಾರಿ 2 ತಿಂಗಳಿಗೊಮ್ಮೆ ಹೋಗತ್ತೆ ಒಂದೊಂದ್ ಸಾರಿ ಅಂತ ಹೇಳಿದ್ದಾರೆ. ಅದು ಒಂದೊಂದ್ ಸಾರಿ ನಮ್ಮಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಡಿಲೇ ಆಗಿದೆ ಅಲ್ವಾ. ಈಗ 2 ತಿಂಗಳದಾದ್ಮೇಲೆ ಮತ್ತೆ 2 ತಿಂಗಳದ ಹಣ ಬಿಡೋದು, ಒಂದೊಂದ್ ತಿಂಗಳಲ್ಲಿ 2-2 ತಿಂಗಳ ಹಣ ಹಾಕೋದು, ಮತ್ತೆ ಒಂದೊಂದ್ ತಿಂಗಳಲ್ಲಿ 3-3 ತಿಂಗಳದ ಹಣನೂ ಕೂಡ ಹಾಕಿದ್ದಾರೆ ಮೇನಲ್ಲಿ. ಯಾಕಂದ್ರೆ ಎಲೆಕ್ಷನ್ ಟೈಮ್ ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನ ಸ್ಪೀಡ್ ಆಗಿನೂ ಕೂಡ ಹಾಕ್ತಾರೆ. ಆಲ್ಮೋಸ್ಟ್ ಆ ಒಂದು ಎಲೆಕ್ಷನ್ ಸನೆ ಬಂತಂತ ಹೇಳಿದ್ರೆ ಹಣ ಹೆಚ್ಚಾಗಿ ನೀವು ಹಾಕಿರುವಂತದ್ದು ಕಾಣ್ಬಹುದು. ಅದೇ ರೀತಿಯಾಗಿ ಮೊನ್ನೆ ಒಂದು ಎಲೆಕ್ಷನ್ ಸಹಿತ ಇತ್ತು, ಚಿಕ್ಕ ಒಂದು ಮಂಗಳೂರಿನಲ್ಲಿ ಆದ್ರೂ ಒಂದು ಚಿಕ್ಕಬಳ್ಳಾಪುರನಲ್ಲಿ ಆದ್ರೂ ಇತ್ತು. ಆಗಿನ ಒಂದು ಸಂದರ್ಭದಲ್ಲಿ 14ನೇ ಕಂತಿನ ಹಣ ಆದ್ರೂ ಸ್ಪೀಡ್ ಆಗಿ ಹಾಕಿದ್ರು. ಈ ಒಂದು 14ನೇ ಕಂತಿನವರೆಗೂ ಕೂಡ ನಾವು ಹಣ ಹಾಕಿದೀವಿ ಅಂತ ಹೇಳ್ಬಿಟ್ರೆ, ಈಗ ನೋಡಿ, ಮಾತಾಡೋರು ಏನ್ ಬೇಕಾದ್ರೂ ಕೂಡ ಮಾತಾಡ್ತಾರೆ, ಹಾಕಿದ್ರು ಸಹಿತ ಮಾತಾಡ್ತಾರೆ. ಹಾಕಿದ್ರೆ ಈಗ ಎಲೆಕ್ಷನ್ ಪ್ರಪೋಸ್ ಅಂತ ಹೇಳ್ತಾರೆ, ಹಾಕ್ಲಿಲ್ಲಪ್ಪ ಅಂದ್ರೆ ಒಂದು ಸುಳ್ಳು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು, ಹಾಕ್ತೇವಂತ ಹೇಳ್ಬಿಟ್ಟು ಮತ್ತೆ ಈಗ ಇದ್ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ. ಅದೇ ಯಾವನ್ ಬೇಕಾದ್ರೂ ಕೂಡ ಮಾತಾಡ್ತಾರೆ. ಆದ್ರೆ ನಾವು ಈಗ 14ನೇ ಕಂತಿನ ಹಣದವರೆಗೂ ಕೂಡ ಹಾಕಿದೀವಿ ಅಂದ್ರೆ ಇದು ಇನ್ನೂ ಕೂಡ ನಿಲ್ಲೋದಿಲ್ಲ, ಇದು ಸತತವಾಗಿ ನಡೆಯುವಂತಹ ಯೋಜನೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಈಗ ಇನ್ನೊಂದು ಕ್ಲಿಪ್ ಅನ್ನ ನೀವು ನೋಡ್ಕೊಂಡ್ ಬನ್ನಿ, ಕ್ಲಾರಿಟಿ ಸಿಗತ್ತೆ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಗೃಹಲಕ್ಷ್ಮಿಯನ್ನ ಮನೆ ಮನೆಗೆ ತೆಗೆದುಕೊಂಡು ಹೋಗುವಂಥ ದೊಡ್ಡ ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊತ್ಕೊಂಡಿದ್ದೀನಿ. ಒಂದು ತಿಂಗಳು ಲೇಟ್ ಆಯಿತು ಅಂತಂದರೆ ಒಂದು ದಿನಕ್ಕೆ 500 ಫೋನ್ ಕಾಲ್ಗಳನ್ನ ಹಿಡಿಯೋದ್ರಲ್ಲೇ, ಅವ್ರನ್ನ ಸಮಾಧಾನ ಮಾಡೋದ್ರಲ್ಲೇ, ಅವರಲ್ಲಿ ವಿಶ್ವಾಸ ಮೂಡಿಸೋದ್ರಲ್ಲೇ ನನ್ನ ಟೈಮ್ ಹೋಗುತ್ತೆ. ಯಾಕಂತಂದರೆ ಈ ತಿಂಗಳು ಬರಲಿಲ್ಲ ಅಂತಂದರೆ ಮುಂದಿನ ತಿಂಗಳು ಬರೋದಿಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳ್ತಾರೆ. ನಾ 500 ಫೋನ್ ಕಾಲ್ಗೆ ಇಲ್ಲ ಅಮ್ಮ, ನಾವು ಕೊಟ್ಟ ನಾವು ವಚನ ಭ್ರಷ್ಟರಲ್ಲ, ನಾವು ವಚನವನ್ನು ಇಟ್ಕೊಳ್ತೀವಿ, ಕೊಡ್ತೀವಿ ಅಂತ ನಾನು ಹೇಳಿ.
ಅದ್ಯಾಕೆ ಮೇಡಮ್ ತಿಂಗಳು ತಿಂಗಳು ಕೊಡೋಕ್ಕಾಗ್ತಿಲ್ಲ? ಸಾಫ್ಟ್ವೇರ್ ಸಮಸ್ಯೆನ ಏನು ಸಮಸ್ಯೆ?
ಈಗ ನಿಮಗೆ ಸಂಬಳ ಪ್ರತಿ ತಿಂಗಳು ಕರೆಕ್ಟಾಗಿ ಕೊಟ್ಬಿಡ್ತಾರೆ, ಪ್ರತಿ ತಿಂಗಳು
ಹಾಂ ಹೌದು ಮೇಡಮ್, ನಮಗೆಲ್ಲ ಕೊಡ್ತಾರೆ. 5ನೇ ತಾರೀಕು ಪಟ್ ಅಂತ ಬರುತ್ತೆ ಮೇಡಮ್ ನಮಗೆ.
1ನೇ ತಾರೀಕು ಕರೆಕ್ಟ್.
ಇಲ್ಲ,
ಬಟ್ ಸರ್ಕಾರಿ ಸಂಸ್ಥೆಗಳಲ್ಲಿ ಸಂಬಳ ಒಂದು ತಿಂಗಳು ಕೊಡ್ತಾರೆ, 3 ತಿಂಗಳಿಗೊಮ್ಮೆ ಕೊಡ್ತಾರೆ, ಒಮ್ಮೊಮ್ಮೆ 2 ತಿಂಗಳಿಗೊಮ್ಮೆ.
ಸರ್ಕಾರದಲ್ಲಿ ಹಂಗಾಗುತ್ತಾ ಮೇಡಮ್?
ಸರ್ಕಾರದಲ್ಲಿ ಖಂಡಿತವಾಗ್ಲೂ ಹಂಗಾಗುತ್ತೆ, ಕೊಡೋದಿಲ್ಲ.
ಓ, 2 ತಿಂಗಳು ಸಂಬಳನೇ ಕೊಡೋದಿಲ್ವಾ?
ತಮಗೂ ಎಲ್ಲ ಗೊತ್ತಿದೆ, ಯಾಕೆ ನನ್ನ ಬಾಯಿಂದ
ಇಲ್ಲ ಇಲ್ಲ.
ನೋಡಿದ್ರಲ್ಲ, ಈ ಒಂದು ಕ್ಲಿಪ್ ಇಟ್ಕೊಂಡು 3 ತಿಂಗಳಿಗೊಮ್ಮೆ ಗೃಹಲಕ್ಷ್ಮಿ ಯೋಜನೆ ಹಣ ಅಂತ ಹೇಳ್ಬಿಟ್ಟು ಈಗ ನೀವು ಕೇಳ್ತಾ ಇದ್ರಿ ಸಾಮಾಜಿಕ ಜಾಲತಾಣಗಳಲ್ಲಿ, ಯೂಟ್ಯೂಬ್ಗಳಲ್ಲಾಗಿರ್ಲಿ, ನ್ಯೂಸ್ಗಳಲ್ಲಾಗಿರ್ಲಿ ಕೇಳಿರ್ತೀರಿ. ಆದ್ರೆ ವೀಕ್ಷಕರೇ, 3 ತಿಂಗಳಿಗೊಮ್ಮೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ, ಇದು 1 ತಿಂಗಳಿಗೊಮ್ಮೆ ಬರುವಂತದ್ದೇನೆ. ಆದ್ರೆ ಡಿಲೇ ಆದ ಕಾರಣಕ್ಕಾಗಿ ಈ ಒಂದು ತಿಂಗಳು ಲೇಟ್ ಆಗ್ಬೋದು ಅಷ್ಟೇ, ಮತ್ತೇನಿಲ್ಲ. ಆದ್ರೆ 2 ತಿಂಗಳು ಹೋಗ್ಬೋದು ಮುಂದ್ಗಡೆ, ಅದೇ ರೀತಿಯಾಗಿ 3 ತಿಂಗಳು ಹೋಗುತ್ತೆ ಅನ್ನೋ ಹಾಗೆ ಏನೂ ಇಲ್ಲ, ಪ್ರಾಬ್ಲಮ್ ಅಷ್ಟೇನಿಲ್ಲ. ಆದ್ರೆ ಹಣ ಹಾಕ್ತಾರೆ, ಆದ್ರೆ ಒಂದ್ ಸ್ವಲ್ಪ ಲೇಟ್ ಆಗ್ಬೋದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನ್ ಹೇಳಿದ್ರೆ ಕೇಳಿಸ್ಕೊಂಡ್ರಲ್ವಾ? ಈಗ ನೋಡಿ, ಸರ್ಕಾರಿ ನೌಕರರಿಗೆ ಒಂದು ತಿಂಗಳಿಗೆ, 2 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಈ ರೀತಿನೂ ಕೂಡ ಹೋಗುತ್ತೆ ವೇತನ ಅಂತ. ಆದ್ರೆ ಮಾಧ್ಯಮದವರು ಇಲ್ಲ, ನಮ್ಗೆ ಸರಿಯಾಗಿನೇ ಹಾಕ್ತಾರಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ನಿಮಗೆ ಏನ್ ಅನ್ಸತ್ತೆ, ನಿಮಗ್ ಬಿಟ್ಟಿದ್ದು, ಕಮೆಂಟ್ಸ್ ಗಳನ್ನ ತಿಳಿಸಿ. ಆದ್ರೆ ನಾವು ಅವ್ರು ಹೇಳಿರುವಂತಹ ಅಪ್ಡೇಟ್ ಅನ್ನ ಹೇಳಿದ್ವೋ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನನಗೆ ಕಮೆಂಟ್ ಮಾಡಿ. ಯಾಕಂದ್ರೆ ಈಗ ಇಷ್ಟು ದಿನ 4 ದಿನದಲ್ಲಿ ಅಮೌಂಟ್ ಹಾಕ್ತೇವಂತ ಹೇಳಿದ್ರು, ನಾವು ಅದೇ ರೀತಿ ಹೇಳ್ಬೇಕಾಗತ್ತೆ. ಇಲ್ಪ ಈ ಒಂದು 4 ದಿನದಲ್ಲಿ ಬರೋದಿಲ್ಲ, ಒಂದ್ ತಿಂಗಳು ಬಿಟ್ಟು ಬರುತ್ತೆ ಅಂತ ನಾವು ಹೇಳಿಕ್ ಸಾಧ್ಯನಾ? ಇಲ್ವಲ್ಲ. ಅವ್ರು ಏನ್ ಹೇಳ್ತಾರೆ ಅದನ್ನೇ ಹೇಳ್ಬೇಕಾಗತ್ತೆ. ಸೊ ನಾವು ಈ ಒಂದು ಸಚಿವ ಆಗಿರ್ಲಿ, CM ಆಗಿರ್ಲಿ ಅಲ್ಲ, ಅವ್ರು ಏನ್ ಹೇಳ್ತಾರೆ ಅದನ್ನೇ ನಾವು ತಂದಿಡುವಂತಹ ಕೆಲಸವನ್ನ ಮಾಡ್ತಾ ಇರ್ತೀವಿ ವೀಕ್ಷಕರೇ. ಇದನ್ನ ಮೊದಲು ನೀವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಇವನ್ನ ಏನ್ ಹೇಳ್ತಾರೆ ಅದನ್ನ ನಾವು ನಿಮ್ ಮುಂದೆ ತಂದಿಡ್ಬೇಕಾಗತ್ತೆ. ಬೇರೆ ಅದು ಏನೋ ಹೇಳಿಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಬೇರೆ ಹೇಳ್ಬೋದು ನಾವು, ಇನ್ನು 2 ತಿಂಗಳು ಬಿಟ್ಟು ಬರತ್ತೆ ಅಂತ ಹೇಳ್ಬೋದಲ್ವಾ? ಯಾಕೆ ಹೇಳೋದಿಲ್ಲ? ಯಾಕಂದ್ರೆ ಈ ಒಂದು ತಿಂಗಳಲ್ಲಿ ಬಿಟ್ರೆ ಮತ್ತೆ ನಾವೇ ಸುಳ್ಳು ಬೀಳ್ತೀವಲ್ವ. ಅವ್ರು ಏನ್ ಹೇಳ್ತಾರೆ ಅವರನ್ನ ಕ್ಲಿಪ್ ಸಮೇತ ನಾನು ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಸೊ ಇನ್ಮೇಲೆ ನಿಮಗ್ ಬಿಟ್ಟಿದ್ದು, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನ್ ಹೇಳಿದಾರೆ ಅನ್ನುವಂಥದ್ದನ್ನ ಈಗ ನೋಡಿದಿರಲ್ವಾ? ಇನ್ನೇನು ಒಂದು ವಾರದಲ್ಲಿ ಬಿಡುಗಡೆ ಆಗುವಂತಹ ಚಾನ್ಸಸ್ ಇದೆ ಅಂತ ನಮಗ ಒಂದು ಗಾಳಿ ಸುದ್ದಿ ಬಂದಿರುವಂತದ್ದು, ಕನ್ಫರ್ಮ್ ಇಲ್ಲ. ಈಗ ಸದ್ಯದಲ್ಲಿ ಬಿಡುಗಡೆ ಆಗ್ಬೇಕಾಗಿತ್ತು, ಇನ್ನು ಕೂಡ ಅಷ್ಟೊಂದು ಹಣ ಜಮಾ ಆಗಿಲ್ವಂತೆ. ಇನ್ನು ಕೂಡ ಈ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಂಡಿಲ್ವಂತೆ. ಸೊ ಸದ್ಯಕ್ಕೆ ಅಪ್ಡೇಟ್ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದ್ದಾವಂತ ಕಮೆಂಟ್ಸ್ಗಳು ಬಂದಿದ್ದಾವೆ ಹೊರತು, ಸೊ ಈಗ ಒಂದು 14ನೇ ಕಂತಿನ ಹಣ ಆಗಿರ್ಲಿ, 13ನೇ ಕಂತಿನ ಹಣ ಜಮಾ ಆಗಿರುವಂತಹ ಒಂದು ಅಂದ್ರೆ ಜಮಾ ಆಗಿರುತ್ತಲ್ಲ, ಆ ರೀತಿ ಕಮೆಂಟ್ಸ್ಗಳು ಯಾರಿಂದನೂ ಕೂಡ ಬಂದಿಲ್ಲ. ಇದಕ್ಕೋಸ್ಕರ ನಮಗೆ ಕನ್ಫರ್ಮ್ ಆಗಿಲ್ಲ. ಹೀಗಾಗಿ ನಾವು ವೇಟ್ ಮಾಡಿ ನೋಡ್ಬೇಕಾಗತ್ತೆ. ಸೊ ಇನ್ನೂ ಒಂದು ವಾರ ಆದ್ರೂ ವೇಟ್ ಮಾಡೋಣ. ಸದ್ಯಕ್ಕೆ ನಮ್ಗೆ ಈಗ ಒಂದು 15ನೇ ಕಂತಿನ ಹಣ ಆದ್ರೂ ಈ ಒಂದು ಜಮಾ ಆದ್ರೆ ಸಾಕು. ನೆಕ್ಸ್ಟ್ 16ನೇ ಕಂತಿನ ಹಣದ ಬಗ್ಗೆ ಯೋಚನೆ ಮಾಡೋಣ. ಇಷ್ಟು ನಿಮಗೆ ಅಪ್ಡೇಟ್ಸ್ ಇತ್ತು. ಎರಡು ಕ್ಲಿಪ್ಗಳನ್ನ ಕೂಡ ಲೈವ್ ಪ್ರೂಫ್ ಆಗಿ ತೋರಿಸಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ವಿಷಯಗಳು ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.